ಹಾ, ಚಿತ್ರಕ್ಕಿರ್ಲಿಲ್ಲ ಸರ್, ಜೀವನದಲ್ಲಿ ಇದ್ರು.
ಈ ಚಿತ್ರದಲ್ಲಿ ಒಬ್ಬರು ಜೀವನದಲ್ಲಿ ಸರ್, ಅಲ್ಲ, ಜೀವನದಲ್ಲಿ.
ಹಾ, ಈಗಲೂ ಇದ್ದಾರೆ ಸರ್, ಈಗಲೂ ಇದ್ದಾರೆ,
ಬೆಂಗಳೂರಲ್ಲೇ ಹೇಳ್ಬಿಟ್ಟವ್ರಲ್ಲ.
ಈಗಲೂ ಇದ್ದಾರೆ. ಅಂದ್ರೆ ನೀವು ಹೇಳೋದು ಸತ್ಯ, ಅದು ನಿಮ್ಮ ಪ್ರಶ್ನೆ ನನಗೆ ಅರ್ಥ ಆಯ್ತು. ಆಮ್, ಆ, ಆ ಒಂದು ಒಂದು ಖಾಲಿತನ ಅನ್ನೋದೇನಿದೆ ಅದು ಮೇಲ್ನೋಟಕ್ಕೆ ಕಾಣುತ್ತೆ, ಆದ್ರೆ ನಾವು ಹೇಳ್ತಾರಲ್ಲ, ನ- ನ- ಅಷ್ಟೇ ಜೀವಂತವಾಗಿದ್ದಾರೆ ನನ್ನ ಜೊತೆ ಆಗ್ಲಿ ನನ್ನ ಮಗನ ಜೊತೆ ಆಗ್ಲಿ. ಆಮೇಲೆ ಆ ಪ್ರೀತಿನ ನನಗೆ ಜನ ಹೊರಗಡೆಯಿಂದ ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಪ್ರೀತಿಯನ್ನ ಕೊಡ್ತಾ ಇದ್ದಾರೆ, ಆ ಕಾಳಜಿಯನ್ನ ತೋರಿಸ್ತಾ ಇದ್ದಾರೆ. ಆ, ಯಾವ್ದಾರ ಒಂದು ಆ, ಬ- ಆ, ಒಂದು ಸಂದೇಶದ ಮುಖಾಂತರನೋ ಅಥವಾ ಯಾವ್ದಾರ ಒಂದು ಸಂದರ್ಭದಲ್ಲಿ ಯಾರು ಸಿಕ್ಕಿದಾಗ ಒಂದು ಒಳ್ಳೆ ಮಾತನ್ನ ಆಡ್ತಾರೆ, ಒಂದು ಒಳ್ಳೆ ನೆನಪನ್ನ ನನಗೆ ಕೊಡ್ತಾರೆ. ಆ ಮುಖಾಂತರ ಖಂಡಿತವಾಗ್ಲೂ ಜೀವಂತವಾಗಿದ್ದಾರೆ ಸರ್.
ಅಲ್ಲ, ನಿಮ್ಮ ಪಕ್ಕದಲ್ಲಿರುವಂಥ ಸೀಟು ಈಗ ಫಿಲ್ ಯಾವ ರೀತಿ ಆಗುತ್ತೆ ಸರ್?
ಅದ್ ಬೇಕಾಗಿಲ್ಲ ಸರ್, ಅದು ಮನ್ಸಲ್ಲಿ ಇರ್ತಾರೆ. ಪಕ್ಕದ ಸೀಟೇ ಫಿಲ್ ಆಗ್ಬೇಕು ಅಂತೇನಿಲ್ಲ, ಅದು ಆಗದ್ ಬೇಡ, ಪಕ್ಕದ ಸೀಟ್ ಫಿಲ್ ಆಗೋದ್ ಬೇಡ.
ಓಕೆ
ಒಬ್ಬನ ಪಕ್ಕದಲ್ಲಿ ಮಗ ಇದ್ದಾನೆ, ಆ ಕಡೆ ಈ ಕಡೆ ಸ್ನೇಹಿತರಿದ್ದಾರೆ, ಆ, ಆ, ಹಿತೈಷಿಗಳಿದ್ದಾರೆ, ಆ, ನಮ್ಮ ಇಡೀ ಸಿನಿಮಾ ಕೊಲೀಗ್ಸ್ ಇದ್ದಾರೆ. ಅಷ್ಟೇ ಸಾಕು ಸರ್, ಅದು ಹಾಗೆ ಇದ್ಬಿಡ್ಲಿ. ಸೂಕ್ಷ್ಮವಾಗಿ ಕೇಳಿದ್ರಿ, ಸೂಕ್ಷ್ಮವಾಗಿ ಹೇಳಿದ್ವಿ.
Sir, after.